ಇನ್ನು ತುಲಾರಾಶಿ. ಈ ತುಲಾ ರಾಶಿಯವರಿಗೆ ಈ ಜನವರಿ ತಿಂಗಳಲ್ಲಿ ಏನೆಲ್ಲ ಆಗಬಹುದು? ಬಹಳಷ್ಟು ಸಂಕಟಗಳನ್ನು ಅನುಭವಿಸ್ಬಿಟ್ಟಿದ್ದೇವೆ. ಎಲ್ಲರೂ ಹೇಳ್ತಾ ಇದ್ದಾರೆ ಗುರುಬಲ ಬಂದ್ಬಿಡುತ್ತೆ, ಶನಿಬಲ ಬಂದ್ಬಿಡುತ್ತೆ, ಅನುಕೂಲಗಳಾಗತ್ತೆ. ಯಾವ ಅನುಕೂಲಗಳು ಆಗಲ್ಲ. ಬಹಳಷ್ಟು ಜನ ಹೇಳ್ತಾರೆ ಗಜಕೇಸರಿ ಯೋಗ ಬಂದ್ಬಿಡುತ್ತೆ ನಿಮಗೆ, ರವಿಗುರು ಯೋಗ ಬಂದ್ಬಿಡುತ್ತೆ ನಿಮಗೆ, ಆ ಯೋಗ ಬಂದ್ಬಿಡುತ್ತೆ ಹೀಗ. ಆದರೆ ನಿಮ್ಮ ಜಾತಕದಲ್ಲಿ ನೀವು ಜನನವಾಗಿರ್ತಕ್ಕಂಥ ಲಗ್ನ ಯಾವುದು, ಆ ಲಗ್ನಾಧಿಪತಿ ಯಾರು, ನಿಮಗೆ ಯಾವ ಗ್ರಹದ ದಶೆ ಅಂತಕ್ಕಂಥದ್ದು ನಡೀತಾ ಇದೆ, ಯಾವ ಗ್ರಹದ ಭುಕ್ತಿ ಅಂತಕ್ಕಂಥದ್ದು ನಡೀತಾ ಇದೆ, ನಿಮ್ಮ ಜನನ ಕಾಲದಲ್ಲಿ ಜಾತಕದಲ್ಲಿ ಏನೆಲ್ಲಾ ದೋಷಗಳಿತ್ತು, ಎಷ್ಟು ದೋಷ ಪರಿಹಾರ ಆಗಿರಬಹುದು, ಎಷ್ಟು ಡಿಗ್ರಿಯಲ್ಲಿ ರವಿ ಅಂತಕ್ಕಂಥವನು ಆತ್ಮಕಾರಕನಾಗಿರ್ತಕ್ಕಂಥ ರವಿ ನಿಮಗೆ ಬಲವನ್ನ ಕೊಡ್ತಾನೆ ಅಂದರೆ ಆ ಶುಕ್ರನ ಅನುಕೂಲಗಳೇನು, ಶುಕ್ರ ಅಧಿಪತಿ ನಿಮಗೆ ತುಲಾರಾಶಿಯವರಿಗೆ, ವೃಷಭ ತುಲಾಗಳಿಗೆ ಶುಕ್ರ ಅಧಿಪತಿ ಹೌದಲ್ವಾ? ಆ ಶುಕ್ರ ಗ್ರಹ ಏನೆಲ್ಲ ನಮಗೆ ಅನುಕೂಲಗಳನ್ನ ಕೊಡ್ತಾನೆ, ಗುರು ಯಾವ ಸ್ಥಾನದಲ್ಲಿದ್ದಾನೆ, ಶನಿ ಯಾವ ಸ್ಥಾನದಲ್ಲಿದ್ದಾನೆ ಜನನ ಕಾಲದಲ್ಲಿ, ಇವೆಲ್ಲವನ್ನು ಕೂಡ ಲೆಕ್ಕಾಚಾರ ಮಾಡಿ. ಬಹಳಷ್ಟು ಜನ ಹೇಳ್ತಾ ಇದ್ದಾರೆ ನಿಮ್ಮ ಗಜಕೇಸರಿ ಯೋಗ ಬಂದ್ಬಿಡುತ್ತೆ, ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬಿಡುತ್ತೆ. ಮುಟ್ಟಿದ್ದೆಲ್ಲ ಚಿನ್ನ ಆದ್ರೆ ಮನುಷ್ಯ ಬದುಕೋದೇ ಕಷ್ಟ ಆಗತ್ತೆ. ಮನುಷ್ಯನಿಗೆ ಹಣದ ಅವಶ್ಯಕತೆ ಅಂತಕ್ಕಂಥದ್ದು ಬೇಕು ನಿಜ, ಜೀವನಕ್ಕೆ ಅವಶ್ಯಕತೆ ಅಂತಕ್ಕಂಥದ್ದು ಏನಿದೆಯೋ ಅಷ್ಟು ಮಾತ್ರ ನಮಗೆ ಬೇಕು. ಮಿತಿಮೀರಿ ಬಂದಾಗ ನೋಡಿ, ಅದಕ್ಕೆ ಹೇಳೋದು ಶುಕ್ರನಿಗೆ ಧನಕಾರಕ ಅಂತ ಕರಿತೀವಿ, ಐಶ್ವರ್ಯಕಾರಕ ಅಂತ ಕರಿತೀವಿ, ದುಶ್ಚಟಕಾರಕ ಅಂತ ಕೂಡ ನಾವು ಕರಿತೀವಿ. ಅತಿಯಾಗಿ ಹಣ ಅಂತಕ್ಕಂಥದ್ದು, ಅತಿಯಾದ ಐಶ್ವರ್ಯ ಅಂತಕ್ಕಂಥದ್ದು ಬಂದಾಗ ದುಶ್ಚಟಗಳಿಗೆ ದಾಸನಾಗ್ತಕ್ಕಂಥದ್ದು ಸಂಪೂರ್ಣವಾಗಿ ಕಂಡು ಬರುತ್ತೆ. ಅದಕ್ಕೋಸ್ಕರನೇ ಈ ವಿಚಾರವನ್ನ ಏನಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಈ ತುಲಾ ರಾಶಿಯವರು ಐಶ್ವರ್ಯ ಬಂದು ಅಂತ ಹೇಳಿ ನಾನಾ ರೀತಿಯ ತೊಂದರೆ ತಾಪತ್ರಯಗಳಿಗೆ ಸಿಕ್ಕಾಕೋಬೇಡಿ. ದುಡ್ಡಿದ್ದರೆ ಎಲ್ಲವೂ ಕೂಡ ಹಾಗಲ್ಲ, ದುಡ್ಡು ಬರುತ್ತೆ ನಿಜ, ಆದರೆ ಸಮಸ್ಯೆ ಅಂತಕ್ಕಂಥದ್ದು ಅಧಿಕವಾಗತ್ತೆ. ಆ ಸಮಸ್ಯೆಗಳನ್ನ ಆದಷ್ಟು ನೀವು ಪರಿಹಾರ ಆಗೋ ರೀತಿ ಕರ್ಮಗಳನ್ನ ಮಾಡ್ತಾ ಬರಬೇಕು. ಕರ್ಮ ಅಂದ್ರೆ ಏನು? ಕೆಲಸ. ಯಾವ ಕೆಲಸವನ್ನ ಮಾಡಬೇಕು? ಗೋಮಾತೆಗೆ ಪೂಜೆ ಮಾಡಿ. ನಿಮ್ಮ ಹೆಸರಲ್ಲಿ ಒಂದು ಹಸುವನ್ನ ಯಾವುದಾದರೂ ಗೋಶಾಲೆಯಲ್ಲಿ ಶುಶ್ರೂಷೆ ಮಾಡ್ತಕ್ಕಂಥ ಒಂದು ಸ್ಥಳದಲ್ಲಿ ದಾನವಾಗಿ ಕೃಷ್ಣಾರ್ಪಣವನ್ನ ಮಾಡಿಕೊಡಿ. ನಿಮ್ಮ ನಕ್ಷತ್ರದ ದಿನ ಹಸುವಿಗೆ ಆಹಾರವನ್ನ, ಪಶು ಆಹಾರವನ್ನ ನೀಡ್ತಕ್ಕಂಥ ಕೆಲಸವನ್ನ ಮಾಡಿ. ಪ್ರತಿ ಶುಕ್ರವಾರ ಗೋಪೂಜೆಯನ್ನ ಮಾಡಿ. 366 ಕೋಟಿ ದೇವರುಗಳು ಅಡಕವಾಗಿರ್ತಕ್ಕಂಥ ಗೋಮಾತೆಯನ್ನ ಪೂಜೆಯನ್ನ ಮಾಡಿ. ನಮ್ಮ ಸನಾತನ ಧರ್ಮ ಹೇಳುತ್ತೆ, ಗೋವನ್ನ ಯಾರು ರಕ್ಷಣೆಯನ್ನ ಮಾಡ್ತಾರೋ ಅದರಲ್ಲಿ ಎಲ್ಲಾ ದೇವತೆಗಳು ಇರ್ತಾರೆ, ನಮ್ಮನ್ನ ರಕ್ಷಣೆಯನ್ನ ಮಾಡ್ತಾರೆ ಅಂತಕ್ಕಂಥದ್ದು ನಮಗೆ ಹೇಳಿರ್ತಕ್ಕಂಥ ಮಾತು ಸಪ್ತ ಋಷಿಗಳು. ಹಾಗಾಗಿ ಪ್ರತಿನಿತ್ಯ ಗೋಪೂಜೆ ಮಾಡುವುದರಲ್ಲಿ, ಗೋವಿನ ಶುಶ್ರೂಷೆಯನ್ನ ಮಾಡುವುದರಲ್ಲಿ, ಗೋ ಸಂರಕ್ಷಣೆಯನ್ನ ಮಾಡೋದ್ರಲ್ಲಿ, ಇಂಥ ಕೆಲಸಗಳಲ್ಲಿ ನೀವು ತೊಡಗಿಸ್ಕೊಂಡಾಗ ಬರ್ತಕ್ಕಂಥ ಹಣವು ಸದುಪಯೋಗವಾಗತ್ತೆ, ನಿಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ, ದೈವಾನುಗ್ರಹ ಅಂತಕ್ಕಂಥದ್ದು ಕೂಡ ಬರುತ್ತೆ.